ಎಡೆಬಿಡದೆ ಸುರಿಯುತ್ತಿರುವಂತಹ ಮಳೆಯಿಂದಾಗಿ ಅದೆಷ್ಟೋ ಜೀವಗಳು ಮಣ್ಣಲ್ಲಿ ಮಣ್ಣಾಗಿ ಹೋಗುವ, ಮನೆ ಮಠ ಹೊಲ ಗದ್ದೆಗಳನ್ನ ಕಳ್ಕೊಂಡವರ ಕತೆ ಒಂದ್ ಕಡೆಯಾದ್ರೆ, ಪ್ರಾಣವನ್ನು ಪಣವಾಗಿಟ್ಟುಕೊಂಡು ಮನೆ ಮನೆಗೆ ಬೆಳಕನ್ನ ನೀಡೋಕೆ ಹೆಣಗಾಡ್ತಿರುವ ಲೈನ್ ಮ್ಯಾನ್ಗಳ ಬದುಕಿನ ಕತೆ ಇನ್ನೊಂದ್ ಕಡೆ. ವಿದ್ಯುತ್ ಶಕ್ತಿ ಮಂಡಳಿಯಲ್ಲಿ ದುಡಿಯುವ ಲೈನ್ ಮ್ಯಾನ್ಗಳು ವಿದ್ಯುತ್ ಮಾರ್ಗಗಳನ್ನು ಸ್ಥಾಪಿಸುವ ಅಥವಾ ದುರಸ್ತಿ ಮಾಡುವವರು, ಅವರೇ ವಿದ್ಯುತ್ ಆರಕ್ಷಕರು. ಮಳೆಗಾಲದಲ್ಲಿ ಲೈನ್ ಮ್ಯಾನ್ಗಳ ಪಾಡು ಯಾರಿಗೂ ಬೇಡ. ಭಯಂಕರವಾಗಿ ಸುರಿಯುವ ಮಳೆಯಲ್ಲಿ ನಾವೆಲ್ಲ ಮನೆಯಲ್ಲಿ ಬೆಚ್ಚಗೆ ಇರುವಾಗ ಭೀಕರ ಮಳೆಯೇ ಸುರಿಯಲಿ, ರಣ ಬಿಸಿಲೇ ಇರಲಿ, ಗುಡುಗು ಸಿಡಿಲುಗಳೇ ಆರ್ಭಟಿಸಲಿ, ಜೀವದ ಹಂಗನ್ನ ತೊರೆದು ವಿದ್ಯುತ್ ಕಂಬಗಳನ್ನ ಹತ್ತಿ ದುರಸ್ತಿ ಮಾಡುವ ಕೆಲಸವನ್ನ ಅತ್ಯಂತ ಪ್ರಾಮಾಣಿಕತೆಯಿಂದ ಮಾಡುತ್ತಿರುವಾಗ ತಮ್ಮದೋ ಅಥವಾ ಇನ್ಯಾರೋ ಮಾಡಿದ ಸಣ್ಣ ಪ್ರಮಾದದಿಂದಾಗಿ ಕೆಲವೊಮ್ಮೆ ಪ್ರಾಣವನ್ನೇ ಕಳ್ಕೊಳ್ಳುವ ಪ್ರಸಂಗಗಳೂ ಇವೆ. ಅವರ ಬದುಕಿನ ಕರಾಳತೆ ಅರ್ಥ ಮಾಡಿಕೊಳ್ಳುವ ಮಾನವೀಯತೆ ಮೈಗೂಡಿಸಿಕೊಳ್ಳಬೇಕಿದೆ. ಎಷ್ಟೇ ಮಳೆ ಬಂದರೂ, ಎಲ್ಲಿಯೇ ಪ್ರವಾಹ ಬಂದರೂ, ಯಾರದೇ ಜೀವ ಹೋದ್ರೂ ನಮಗೂ ಅದಕ್ಕೂ ಸಂಬಂಧ ಇಲ್ಲ, ನಮ್ಮ ಮನೆ ಮಾತ್ರ ಬೆಳಗಬೇಕು ಅನ್ನೋ ಮನೋಭಾವನೆಯ ಜನರಿರುವಾಗ ನೈಸರ್ಗಿಕ ವಿಕೋಪಗಳಿಗಿಂದಾಗಿ ಮಳೆ ಬಂದು ಮರ ಬಿದ್ದು ಧರೆ ಕುಸಿದು ಕರೆಂಟ್ ಕಂಬಗಳು ಮುರಿದು ಬಿದ್ರೆ ಅದಕ್ಕೆ ಲೈನ್ ಮ್ಯಾನ್ಗಳು ಅಧಿಕಾರಿಗಳೇ ಕಾರಣ ಅನ್ನೋ ಮನಸ್ಥಿತಿಗಳಿಗೇನೂ ಕಮ್ಮಿ ಇಲ್ಲ. ಐದು ನಿಮಿಷ ಕರೆಂಟ್ ಹೋಯ್ತು ಅಂದ್ರೆ ಲೈನ್ ಮ್ಯಾನ್ಗಳಿಗೆ ಫೋನ್ ಮಾಡ್ತೀವಿ. ಇಂತಹ ಪರಿಸ್ಥಿತಿಯಲ್ಲೂ ವಿದ್ಯುತ್ ಇಲಾಖೆಯ ಈ ಪ್ರಾಮಾಣಿಕ ಸಿಬ್ಬಂದಿ ಬೆಳಕು ನೀಡುವ ಕೆಲಸ ಮಾಡ್ತಿದ್ದಾರೆ. ಬದುಕನ್ನ ತಂತಿಯ ಮೇಲಿನ ನಡಿಗೆಯಂತೆ ಇಟ್ಟು ಜೀವನದ ಹಂಗು ತೊರೆದು ಲೈನ್ ಮ್ಯಾನ್ಗಳಲ್ಲಿ ಸುಗಮ ವಿದ್ಯುತ್ ಪ್ರಸರಣಕ್ಕೆ ಕಷ್ಟಪಡ್ತಾರೆ. ನೆರೆಪೀಡಿತ ಪ್ರದೇಶಗಳಲ್ಲಿ ಭಯಾನಕ ಮಳೆಗಳಲ್ಲಿ ತಮ್ಮ ಜೀವದ ಆಸೆ ತೊರೆದು ಮರದ ಕೊಂಬೆಗಳನ್ನ ತೆರವು ಮಾಡ್ತಿರುವ, ಧಾರಾಕಾರ ಮಳೆಯ ನಡುವೆಯೂ ಇವರು ಮಾಡುತ್ತಿರುವ ಜನಸೇವೆಗೆ ಸಲ್ಯೂಟ್ ಹೊಡೆಯಲೇಬೇಕು.